ಕೋಲ್ಕತ್ತಾದಲ್ಲಿ ಭಾರತ ಮತ್ತು ಸೌತ್ ಆಫ್ರಿಕಾ ತಂಡಗಳ ನಡುವೆ ನಡೆಯುತ್ತಿರುವಂತಹ ಮೊದಲ ಟೆಸ್ಟ್ ಪಂದ್ಯದ ಮೊದಲ ದಿನದಾಟ ರೋಚಕತೆಯಿಂದ ಕೂಡಿದೆ. ಮೊದಲ ಟೆಸ್ಟ್ನ ಮೊದಲ ದಿನದಾಟದಲ್ಲಿಯೇ ಹಲವಾರು ನಾಟಕೀಯ ಬೆಳವಣಿಗೆಗಳು ಕಂಡುಬಂದವು. ಮೊದಲ ಟೆಸ್ಟ್ನಲ್ಲಿ ಟಾಸ್ ಅನ್ನು ಗೆದ್ದು ಸೌತ್ ಆಫ್ರಿಕಾ ತಂಡ ಮೊದಲು ಬ್ಯಾಟಿಂಗ್ ಮಾಡುವ ನಿರ್ಧಾರವನ್ನು ಕೈಗೊಂಡಿತು. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಇಳಿದಂತ ಸೌತ್ ಆಫ್ರಿಕಾ ತಂಡ ಒಂದು ಉತ್ತಮವಾದ ಆರಂಭವನ್ನೇ ಪಡೆದಿತ್ತು. ಆದರೆ ಅನಂತರ ಜಸ್ಪ್ರೀತ್ ಬುಮ್ರಾ ಒಂದು ಭರ್ಜರಿಯಾದಂಥ ಬೌಲಿಂಗ್ ಪ್ರದರ್ಶನವನ್ನು ತೋರುವುದರ ಮೂಲಕ ಸೌತ್ ಆಫ್ರಿಕಾ ತಂಡದ ಎರಡು ಪ್ರಮುಖ ವಿಕೆಟ್ ಅನ್ನ ಬಹುಬೇಗನೆ ಪಡೆದುಕೊಂಡರು. ಅದರಲ್ಲೂ ಜಸ್ಪ್ರೀತ್ ಬುಮ್ರಾ ಬೌಲಿಂಗ್ನಲ್ಲಿ ಏಡನ್ ಮಾರ್ಕ್ರಮ್ ನೀಡಿದಂತಹ ಒಂದು ಕಠಿಣ ಕ್ಯಾಚ್ ಅನ್ನ ರಿಷಬ್ ಪಂತ್ ಅದ್ಭುತ ರೀತಿಯಲ್ಲಿ ತೆಗೆದುಕೊಂಡ ಮೇಲಂತೂ ಸೌತ್ ಆಫ್ರಿಕಾ ತಂಡ ಪೂರ್ತಿಯಾಗಿ ಕಕ್ಕಾಬಿಕ್ಕಿಯಾಗಿ ಹೋಯಿತು ಅಂತಾನೆ ಹೇಳಬಹುದಾಗಿದೆ. ಹಾಗಾದ್ರೆ ಜಸ್ಪ್ರೀತ್ ಬುಮ್ರಾ ಬೌಲಿಂಗ್ನಲ್ಲಿ ಎಡನ್ ಮಾಕ್ರಮ್ ನೀಡಿದಂತಹ ಒಂದು ಕಠಿಣ ಕ್ಯಾಚ್ ಅನ್ನ ರಿಷಬ್ ಪಂತ್ ಯಾವ ರೀತಿಯಾಗಿ ತೆಗೆದುಕೊಂಡರು ಎಂಬುದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸ್ ಅನ್ನ ಕೊಡುವುದಕ್ಕಿಂತ ಮುಂಚೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ ಟೀಮ್ ಇಂಡಿಯಾ ಸೌತ್ ಆಫ್ರಿಕಾದ ಎದುರು ನಡೆಯುತ್ತಿರುವಂತಹ ಮೊದಲ ಟೆಸ್ಟ್ ಪಂದ್ಯವನ್ನು ಗೆದ್ದುಕೊಳ್ಳುತ್ತದೆ ಅಂತ ನಿಮಗೆ ಅನಿಸುತ್ತದೆಯೋ ಅಥವಾ ಇಲ್ಲವೇ ಎಂಬ ನಿಮ್ಮ ಅನಿಸಿಕೆಯನ್ನ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಕೂಡ. ಕೋಲ್ಕತ್ತಾದಲ್ಲಿ ಭಾರತ ಮತ್ತು ಸೌತ್ ಆಫ್ರಿಕಾ ತಂಡಗಳ ನಡುವೆ ನಡೆಯುತ್ತಿರುವಂತಹ ಮೊದಲ ಟೆಸ್ಟ್ನ ಮೊದಲ ದಿನದಾಟ ರೋಚಕತೆಯಿಂದ ಕೂಡಿದೆ. ಮೊದಲ ಟೆಸ್ಟ್ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡುವ ನಿರ್ಧಾರವನ್ನ ಸೌತ್ ಆಫ್ರಿಕಾ ಮಾಡಿತು. ಮೊದಲು ಬ್ಯಾಟಿಂಗ್ ಮಾಡುವ ನಿರ್ಧಾರವನ್ನ ಮಾಡಿದಂತ ಸೌತ್ ಆಫ್ರಿಕಾ ತಂಡ ಭಾರತದ ಎದುರು ಮೊದಲ ಟೆಸ್ಟ್ ಪಂದ್ಯದ ಮೊದಲ ದಿನದಾಟದಲ್ಲಿ ಒಂದು ಭರ್ಜರಿಯಾದಂತಹ ಬ್ಯಾಟಿಂಗ್ ಪ್ರದರ್ಶನವನ್ನೇ ತೋರಿತು. ಎಡನ್ ಮಕ್ರಮ್ ಮತ್ತು ರಿಕಲ್ಟನ್ ಸೌತ್ ಆಫ್ರಿಕಾ ತಂಡದ ಆರಂಭಿಕ ಬ್ಯಾಟ್ಸ್ಮನ್ಗಳಾಗಿ ಕಣಕ್ಕಿಳಿದರು. ಇವರಿಬ್ಬರು ಸೌತ್ ಆಫ್ರಿಕಾ ತಂಡದ ಪರವಾಗಿ ಮೊದಲ ವಿಕೆಟ್ಗೆ ಐವತ್ತೇಳು ರನ್ಗಳ ಒಂದು ಉತ್ತಮವಾದಂತಹ ಜೊತೆ ಆಟವನ್ನು ಆಡುತ್ತಿದ್ದರು. ಸೌತ್ ಆಫ್ರಿಕಾ ತಂಡ ಭಾರತ ನೆಲದಲ್ಲಿ ಟೆಸ್ಟ್ನಲ್ಲಿ ಹದಿನೇಳು ವರ್ಷಗಳ ನಂತರ ಮೊದಲ ವಿಕೆಟ್ಗೆ ಐವತ್ತಕ್ಕಿಂತ ಹೆಚ್ಚಿನ ಪಾರ್ಟ್ನರ್ಶಿಪ್ ಅನ್ನು ಮಾಡಿದಂತ ದಾಖಲೆಯನ್ನ ಮಾಡಿತು. ಹೀಗೆ ಒಂದು ಉತ್ತಮವಾದಂತಹ ಜೊತೆ ಆಟವನ್ನು ಆಡುತ್ತಿದ್ದಂತಹ ರಿಕಲ್ಟನ್ ಮತ್ತು ಮಾಕ್ರಮ್ ಅವರ ಜೋಡಿಯನ್ನ ಬೇರ್ಪಡಿಸಿದ್ದು ಜಸ್ಪ್ರೀತ್ ಬುಮ್ರಾ. ಜಸ್ಪ್ರೀತ್ ಬುಮ್ರಾ ಹಾಕಿದಂತಹ ಒಂದು ಅದ್ಭುತ ಡೆಲಿವರಿಗೆ ರಿಕಲ್ಟನ್ ಕ್ಲೀನ್ ಬೋಲ್ಡ್ ಆದರು. ರಿಕಲ್ಟನ್ ಇಪ್ಪತ್ತೆರಡು ಎಸೆತದಲ್ಲಿ ಇಪ್ಪತ್ಮೂರು ರನ್ ಹೊಡೆದು ಉತ್ತಮವಾಗಿ ಬ್ಯಾಟಿಂಗ್ ಮಾಡುತ್ತಿದ್ದರು. ಇನ್ನು ರಿಕಲ್ಟನ್ ಔಟ್ ಆದ ನಂತರ ಮಾಕ್ರಮ್ ಕೂಡ ಜಸ್ಪ್ರೀತ್ ಬುಮ್ರಾ ಬೌಲಿಂಗ್ ಬಲೆಯಲ್ಲೇ ಬಿದ್ದರು. ಎಡನ್ ಮಾಕ್ರಮ್ ಕೂಡ ಸೌತ್ ಆಫ್ರಿಕಾ ತಂಡದ ಪರವಾಗಿ ಒಂದು ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ ತೋರುತ್ತಿದ್ದರು. ಎಡನ್ ಮಾಕ್ರಮ್ ಮೂವತ್ತೊಂದು ರನ್ ಅನ್ನು ಹೊಡೆದು ಬ್ಯಾಟಿಂಗ್ ಅನ್ನ ಮಾಡುತ್ತಿದ್ದಾಗ ಜಸ್ಪ್ರೀತ್ ಬುಮ್ರಾ ಮಾಡಿದಂತಹ ಒಂದು ಅದ್ಭುತ ಎಸೆತ ಎಡನ್ ಮಾಕ್ರಮ್ ಅವರ ಬ್ಯಾಟ್ಗೆ ಸೇರಿ ವಿಕೆಟ್ ಕೀಪರ್ ರಿಷಬ್ ಪಂತ್ ಕೈ ಸೇರಿತು. ರಿಷಬ್ ಪಂತ್ ಎಡನ್ ಮಾಕ್ರಮ್ ಅವರ ಒಂದು ಕಠಿಣ ಕ್ಯಾಚ್ ಅನ್ನ ಅದ್ಭುತ ರೀತಿಯಾಗಿ ಹಿಡಿಯುವುದರ ಮೂಲಕ ಸೌತ್ ಆಫ್ರಿಕಾ ತಂಡಕ್ಕೆ ಒಂದು ದೊಡ್ಡ ಶಾಕ್ ಅನ್ನು ನೀಡಿದರು ಅಂತಾನೆ ಹೇಳಬಹುದಾಗಿದೆ. ರಿಷಬ್ ಪಂತ್ ಇಂಗ್ಲೆಂಡ್ ಎದುರಿನ ಟೆಸ್ಟ್ ಸರಣಿಯಲ್ಲಿ ಇಂಜುರಿಗೆ ಒಳಗಾಗಿದ್ದರು. ಇನ್ನು ಇಂಜುರಿಯ ನಂತರ ಕಂಬ್ಯಾಕ್ ಮಾಡಿರುವಂತಹ ರಿಷಬ್ ಪಂತ್ ಒಂದು ಅದ್ಭುತವಾದಂತಹ ವಿಕೆಟ್ ಕೀಪಿಂಗ್ ಮೂಲಕ ಎಲ್ಲರ ಗಮನವನ್ನು ಕೂಡ ಸೆಳೆದರು. ರಿಷಬ್ ಪಂತ್ ಸೌತ್ ಆಫ್ರಿಕಾ ಎ ವಿರುದ್ಧ ನಡೆದಂತಹ ಅಭ್ಯಾಸ ಪಂದ್ಯದಲ್ಲಿ ಇಂಜುರಿಗೆ ಒಳಗಾಗಿದ್ದರು. ಹೀಗಾಗಿ ರಿಷಬ್ ಪಂತ್ ಮೊದಲ ಟೆಸ್ಟ್ಗೆ ಫಿಟ್ ಇದ್ದಾರೋ ಅಥವಾ ಇಲ್ಲವೇ ಎಂಬ ಅನುಮಾನ ಟೀಮ್ ಇಂಡಿಯಾದ ಅಭಿಮಾನಿಗಳನ್ನ ಕಾಡಿತ್ತು. ಆದರೆ ಎಡನ್ ಮಕ್ರಮ್ ನೀಡಿದಂತಹ ಒಂದು ಕಠಿಣ ಕ್ಯಾಚ್ ಅನ್ನ ಅದ್ಭುತ ರೀತಿಯಲ್ಲಿ ಹಿಡಿಯುವುದರ ಮೂಲಕ ತಾನು ಸಂಪೂರ್ಣವಾಗಿ ಫಿಟ್ ಇದ್ದೇನೆ ಎಂಬ ಸ್ಪಷ್ಟ ಸಂದೇಶವನ್ನ ರಿಷಬ್ ಪಂತ್ ನೀಡಿದರು ಅಂತಾನೆ ಹೇಳಬಹುದಾಗಿದೆ. ಇನ್ನು ಎಡನ್ ಮಕ್ರಮ್ ಔಟ್ ಆದ ನಂತರ ಬ್ಯಾಟಿಂಗ್ಗೆ ಬಂದಂತಹ ಸೌತ್ ಆಫ್ರಿಕಾ ತಂಡದ ಟೆಂಬಾ ಬವುಮಾ ಅವರನ್ನ ಕುಲ್ದೀಪ್ ಯಾದವ್ ಪೆವಿಲಿಯನ್ಗೆ ಕಳಿಸಿದರು. ಕುಲ್ದೀಪ್ ಯಾದವ್ ಅವರ ಸ್ಪಿನ್ ಬಾಲ್ಗೆ ಬಿದ್ದಂತ ಟೆಂಬಾ ಬವುಮಾ ಕೇವಲ ಮೂರು ರನ್ ಅನ್ನು ಹೊಡೆದು ಪೆವಿಲಿಯನ್ ಸೇರಿದರು. ಹೀಗೆ ಟೀಂ ಇಂಡಿಯಾ ಮೊದಲ ದಿನದಾಟದ ಭೋಜನ ವಿರಾಮದ ಹೊತ್ತಿಗೆ ಸೌತ್ ಆಫ್ರಿಕಾ ತಂಡದ ಪ್ರಮುಖ ಮೂರು ವಿಕೆಟ್ಗಳನ್ನ ಕಿತ್ತು ಸದ್ಯ ಮೇಲುಗೈಯನ್ನು ಸಾಧಿಸಿದೆ ಅಂತಾನೆ ಹೇಳಬಹುದಾಗಿದೆ. ಇನ್ನು ಎಡನ್ ಮಾಕ್ರಮ್ ಅವರ ಒಂದು ಅದ್ಭುತ ಕ್ಯಾಚ್ ಅನ್ನ ರಿಷಬ್ ಪಂತ್ ಹಿಡಿದಿದ್ದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.